ನಮಸ್ಕಾರ, ನಾವು DVS enterprises YouTube channel. ಇವತ್ತು ನಾನು ಕೇಸರಿ ಬಾತ್ ಮಾಡ್ತಾ ಇದ್ದೀನಿ. ಅದು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದರಲ್ಲಿ ನಾನು ಅರ್ಧ ಬಟ್ಲು ತುಪ್ಪ ತೊಗೊಂಡಿದ್ದೀನಿ. ಇದು ಮುಕ್ಕಾಲು ಬಟ್ಲು ರವೆ ತೊಗೊಂಡಿದ್ದೀನಿ, ಚಿರೋಟಿ ರವೆ. ಇದು ಸ್ವಲ್ಪ ಗಮ್ಮನ್ನೋ ಸ್ಮೆಲ್ ಬರೋ ಹಾಗೆ ಹುರ್ಕೋಬೇಕು. ಸ್ವಲ್ಪ ಸಾಫ್ಟಾಗಿ ಕೇಸರಿ ಬಾತ್ ಬರಬೇಕು ಅಂದರೆ ತುಪ್ಪ ಜಾಸ್ತಿ ಹಾಕಿ ಸ್ವಲ್ಪ ತುಪ್ಪದಲ್ಲೇ ಹುರ್ಕೊಂಡ್ರೆ ಕೇಸರಿ ಬಾತ್ ಸಾಫ್ಟಾಗಿ ಬರುತ್ತೆ. ಸಿಮ್ಮಲ್ಲಿ ಯಾವಾಗಲೂ ರವೆ ಹುರಿಬೇಕು. ಒಂದು 7-8 ನಿಮಿಷ ಹುರಿದ್ರೆ ಸಾಕು ರವೆ. ನಾನು ಯಾವ ಮೆಜರ್ಮೆಂಟಲ್ಲಿ ರವೆ ತೊಗೊಂಡಿದ್ದೀನಿ ಅದರಲ್ಲಿ ಒಂದು ಮುಕ್ಕಾಲು ಕಪ್ಪು ರವೆಗೆ 1 ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆ ಜಾಸ್ತಿ ಆದವರು ಬೇಕಾದ್ರೆ ಸೀಸ್ ಜಾಸ್ತಿ ಬೇಡ ಅನ್ನೋರು ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಅಂದರೆ ಕೇಸರಿ ಬಾತ್ಗೆ ಸ್ವಲ್ಪ ಸ್ವೀಟ್ ಇದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೆ ಮುಕ್ಕಾಲು ಬಟ್ಲು ರವೆಗೆ 1 ಬಟ್ಲು ಸಕ್ಕರೆ ತೊಗೊಂಡಿದ್ದೀನಿ. ತುಪ್ಪ ಅರ್ಧ ಬಟ್ಲು ತೊಗೊಂಡಿದ್ದೀನಿ. ಕೆಲವರು ಇದಕ್ಕೆ ಸಕ್ಕರೆ ಹಾಕಿ ನೀರು ಹಾಕ್ತಾರೆ, ಆದರೆ ನಾನು ಹಾಗೆ ಮಾಡಲ್ಲ. ಅದು ಸ್ವಲ್ಪ ಒಂಥರ ಅಂಟು ಅಂಟು ಥರ ಬರುತ್ತೆ. ನಾನು ಸಕ್ಕರೆ ಪಾಕ ಮಾಡ್ಕೊಂಡು ಅದು ತೋರಿಸ್ತೀನಿ ನೆಕ್ಸ್ಟು. ಸಕ್ಕರೆ ಪಾಕ ಮಾಡ್ಕೊಂಡು ಇದಕ್ಕೆ ಹಾಕ್ತೀನಿ, ಅದು ಸ್ವಲ್ಪ ಚೆನ್ನಾಗಿ ಬರುತ್ತೆ. ಸ್ವಲ್ಪ ರವೆ ನೀಟಾಗಿ ಹುರಿಬೇಕು. ಅದು ತುಪ್ಪ ಬಿಟ್ಕೊಂಡಂಗೆ ಬರುತ್ತೆ ರವೆ ಹುರಿಯುವಾಗ, ಆವಾಗ ಅದು ಆಗಿದೆ ಅಂತ ಇದನ್ನೆತ್ತಿ ಪಕ್ಕಕ್ಕೆ ಇಟ್ಕೊತೀನಿ. ಈ ಗ್ಲಾಸಲ್ಲಿ ನಾನು ರವೆ ತಗೊಂಡಿದ್ದೆ. ಇದೇ ಗ್ಲಾಸಲ್ಲಿ ನಾನು 3 ಗ್ಲಾಸ್ ನೀರು ಹಾಕ್ತೀನಿ. ನಾನು ಇದೇ ಗ್ಲಾಸಲ್ಲಿ 1.5 ಗ್ಲಾಸ್ ಸಕ್ಕರೆ ತಗೊಂಡಿದ್ದೀನಿ. 1 ಗ್ಲಾಸ್ ರವೆಗೆ 1.5 ಗ್ಲಾಸ್ ಸಕ್ಕರೆ ತಗೋಬೇಕು, 3 ಗ್ಲಾಸು ನೀರು ತಗೋಬೇಕು. ಇದು ಸಕ್ಕರೆ ಪಾಕ. ಸಕ್ಕರೆ ಪಾಕಕ್ಕೆ ಸ್ವಲ್ಪ ಪೈನಾಪಲ್ ಇದಾಕಿದ್ದೀನಿ ನೋಡಿ. ಅದು ಸಕ್ಕರೆ ಪಾಕ ಈ ರೀತಿ ಬರಬೇಕು ಇಷ್ಟೇ. ಅದು ಸಕ್ಕರೆ ಕರ್ಗಿದ್ರೆ ಸಾಕು, ತೀರಾ ಏನು ಪಾಕ ಇದು ಬೇಡ. ಈಗ ಮಿಕ್ಸ್ ಮಾಡ್ಕೊಂಡ್ರೆ ಅದೇನು ಗಂಟು ಆಗಲ್ಲ ನೋಡಿ. ಆ ತುಪ್ಪದಲ್ಲೆಲ್ಲ ಚೆನ್ನಾಗಿ ಇದಾಗಿರುತ್ತಲ್ಲ, ಏನೂ ಗಂಟಾಗಲ್ಲ. ಅದು ಸ್ವಲ್ಪ ಅದು ಗಟ್ಟಿ ಆಗೋ ಥರ ಹಾಗೆ ತುಪ್ಪ ಹಾಕ್ತಾ ಇದೀನಿ ಮೇಲೆ ಇನ್ನೊಂದು ಸ್ವಲ್ಪ. ಜಾಸ್ತಿ ತುಪ್ಪ ಅನ್ಸಿದ್ರೆ ನಿಮಗೆ ಬೇಕಾದ್ರೆ ಕಡಿಮೆ ಮಾಡ್ಕೊಳ್ಳಿ. ಅದು ಸ್ವಲ್ಪ ಆರಿದ್ಮೇಲೆ ಎಲ್ಲ ಅದು ಇದಾಗುತ್ತಲ್ಲ, ಅದಕ್ಕೆ ಸರಿ ಹೋಗುತ್ತೆ, ಹೊಂದ್ಕೊಳ್ಳುತ್ತೆ. ಬಾಯಲ್ಲಿ ಇಟ್ಟ ತಕ್ಷಣ ಕರ್ಗೋಗ್ಬಿಡತ್ತೆ. ತುಪ್ಪ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಕೇಸರಿ ಬಾತ್ ರೆಡಿ ಆಗಿದೆ. ಈಗ ತುಪ್ಪ ಹಾಕೋತಾ ಇದ್ದೀನಿ ಇನ್ನೊಂದು ಸ್ವಲ್ಪ. ತುಪ್ಪ ಕರಗ್ತಾ ಇದೆ, ಅದು ಸ್ವಲ್ಪ ಬಿಸಿ ಆಗಲಿ. ತುಪ್ಪ ಕರಗಿದ ಮೇಲೆ ಗೋಡಂಬಿ ಮತ್ತು ದ್ರಾಕ್ಷಿ ನಾನು ಏಲಕ್ಕಿ ಫ್ಲೇವರ್ ಹಾಕ್ಕೊಂಡಿಲ್ಲ, ಅದು ನಿಮಗೆ ಅದು ಏಲಕ್ಕಿ ಫ್ಲೇವರ್ ಬೇಕು ಅಂದರೆ ಹಾಕ್ಕೊಳ್ಳಿ. ಫ್ರೈ ಆಗಿದೆ, ಈಗ ಮಿಕ್ಸ್ ಮಾಡ್ಕೊತೀನಿ. ಇಷ್ಟೇ ಕೇಸರಿ ಬಾತ್ ರೆಡಿ. ಈಗ ಸರ್ವ್ ಮಾಡ್ಕೊಂಡು ಟೇಸ್ಟ್ ಮಾಡೋಣ.
ಅಷ್ಟು ನಂಗೊಂದ್ ಸ್ವಲ್ಪ ಕೊಡೆ. ಅಮ್ಮ, ಸೂಪರ್ ಆಗೈತೆ ಕೇಸರಿ ಬಾತು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ DVS enterprises YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.